ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ವೈಶಾಖ ಪೌರ್ಣಮಿ. ಈ ದಿನ ರಾತ್ರಿ 8ರಿಂದ 12 ಗಂಟೆಯ ಒಳಗಡೆ ಕಲ್ಲುಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗಿರುವಂಥ ದಾರಿದ್ರ್ಯ ದೋಷ, ದೃಷ್ಟಿದೋಷ, ಕಷ್ಟಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಸ್ನೇಹಿತರೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ, ಕೆಲವರಿಗೆ ಕೌಟುಂಬಿಕವಾಗಿ ಸಮಸ್ಯೆ ಇರುತ್ತೆ, ಮಾನಸಿಕವಾಗಿ ಸಮಸ್ಯೆ ಇರುತ್ತೆ, ಅನಾರೋಗ್ಯ ಸಮಸ್ಯೆ ಇರುತ್ತೆ. ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ. ಎಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಈಗ ಮುಖ್ಯವಾಗಿ ಮನೆಯಲ್ಲಿ ಹಣಕಾಸು ಅನ್ನೋದು ಇರಬೇಕು. ಹಣ ಇಲ್ಲ ಅಂತಂದರೆ ಪ್ರತಿಯೊಂದರಲ್ಲೂ ಕೂಡ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ. ಹಣದ ವೃದ್ಧಿಗಾಗಿ ಮತ್ತು ಮನೆಯಲ್ಲಿರುವ ಸಂಪೂರ್ಣ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಈ ಒಂದು ಪರಿಹಾರ ಖಂಡಿತವಾಗಿ ಸ್ನೇಹಿತರೆ ಧನಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಹೆಚ್ಚಿಸುತ್ತೆ, ಹಣದ ಹರಿವನ್ನು ಹೆಚ್ಚಿಸುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಅಭಿವೃದ್ಧಿಯನ್ನು ಸಾಧಿಸ್ತೀರಾ ಸ್ನೇಹಿತರೆ. ಈ ದಿನ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಳ್ಳಿ. ರಾತ್ರಿ ಸಮಯದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ರಾತ್ರಿ ಸಮಯದಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿಲ್ಲದೇ ಋಣಾತ್ಮಕ ಶಕ್ತಿಗಳು ಬಂದು ಸೇರ್ಕೊಬಿಡುತ್ತೆ. ನಮ್ಗೆ ಅರಿವಿಲ್ದಂತೆ ಅಗೋಚರ ಶಕ್ತಿಗಳು, ಋಣಾತ್ಮಕ ಶಕ್ತಿಗಳು ಈ ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ಸೇರ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಈ ರೀತಿ ಇದ್ದಾಗ ರಾತ್ರಿ ಸಮಯದಲ್ಲಿ ಈ ಪರಿಹಾರವನ್ನು ನಾವು ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿ ಅಗೋಚರ ಶಕ್ತಿಗಳು ಯಾವುದೇ ಇದ್ದರೂ ಕೂಡ ಮನೆಯಿಂದ ಹೊರ ಹಾಕೋದಿಕ್ಕೆ ಅತ್ಯಂತ ಸುಲಭವಾಗಿ ನಿಮಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ರಾತ್ರಿ 8ರಿಂದ 12 ಗಂಟೆ ಏನಿದೆ ನೋಡಿ, ಇದು ಅತ್ಯಂತ ಸೂಕ್ತವಾದಂಥ ಸಮಯ. ಈ ದಿನ ವೈಶಾಖ ಪೌರ್ಣಮಿ. ವೈಶಾಖ ಪೌರ್ಣಮಿ ಅಂತಂದರೆ ತುಂಬಾ ಒಂದು ಒಳ್ಳೆಯ ದಿನ, ಅದ್ಭುತವಾದಂತಹ ದಿನ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಸಾಕಷ್ಟು ಪೌರ್ಣಮಿಗಳು, ಅಮಾವಾಸ್ಯೆಗಳು ವಿಶೇಷವಾದ ಶಕ್ತಿಯುತವಾದಂಥ ಪೌರ್ಣಮಿ ಅಮಾವಾಸ್ಯೆ ಆಗಿರುತ್ತೆ. ಅದರಲ್ಲಿ ಈ ವೈಶಾಖ ಪೌರ್ಣಮಿ ಕೂಡ ಅಷ್ಟೇ ಅತ್ಯಂತ ಶಕ್ತಿಯುತವಾದಂಥದ್ದು. ವೈಶಾಖ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಶಿವನಿಗೆ, ವಿಷ್ಣುವಿಗೆ, ಗಣಪತಿಗೆ, ಸರ್ವ ದೇವತೆಗಳು ಕೂಡ ಈ ವೈಶಾಖ ಪೌರ್ಣಮಿ ಅಂದರೆ ಅತ್ಯಂತ ಪ್ರೀತಿಕರ. ಈ ದಿನ ಮಾಡುವಂತಹ ಪೂಜೆ ಪುನಸ್ಕಾರಗಳು ಹಾಗೆ ತಂತ್ರಗಾರಿಕೆಗಳು, ಪರಿಹಾರಗಳು 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಕಲ್ಲುಪ್ಪಿನಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ಪದಾರ್ಥ. ಕಲ್ಲುಪ್ಪು ಸಮುದ್ರ ಮಂಥನದ ಸಂದರ್ಭದಲ್ಲಿ ಜನನವಾದಂಥದ್ದು. ಅಂದರೆ ಮಹಾಲಕ್ಷ್ಮಿ ಕೂಡ ಸಮುದ್ರ ಮಂಥನದ ಕ್ಷೀರಸಾಗರ ಮಂಥನದಲ್ಲಿ ಜನನವಾದಂಥವಳು. ಹಾಗಾಗಿ ಕಲ್ಲುಪ್ಪು ಮತ್ತು ಈ ಮಹಾಲಕ್ಷ್ಮಿಗೆ ಅವಿನಾಭಾವ ನಂಟಿದೆ, ಅಂದರೆ ಸಹೋದರ ಸಮಾನ ಅಂತಲೇ ಹೇಳಲಾಗುತ್ತೆ. ಕಲ್ಲುಪ್ಪನ್ನು ನಾವು ಪೂಜೆ ಪುನಸ್ಕಾರಗಳಲ್ಲಿ ಉಪಯೋಗಿಸ್ತೀವಿ. ಅಡುಗೆಯಲ್ಲಿ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಬೇಕಾಗಿರುವಂಥ ಮುಖ್ಯವಾದಂಥ ಒಂದು ಅಭೂತಪೂರ್ವವಾದಂತಹ ಒಂದು ಪದಾರ್ಥ ಅಂದರೆ ಕಲ್ಲುಪ್ಪು. ಪೂಜೆ ಪುನಸ್ಕಾರಗಳಲ್ಲಿ, ತಂತ್ರಗಾರಿಕೆಗಳಲ್ಲಿ, ಆಹಾರದಲ್ಲಿ, ಹಾಗೆಯೇ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಹಣದ ಹರಿವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ನಮ್ಗೆ ಆಗಿರುವಂತಹ ಮಾಟ ಮಂತ್ರ ದೃಷ್ಟಿಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಕಲ್ಲುಪ್ಪು ಬಹಳ ಒಂದು ಪ್ರಯೋಜನಕಾರಿಯಾಗಿ ನಮಗೆ ಕೆಲಸವನ್ನು ಮಾಡುವಂಥದ್ದು ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪನ್ನು ನಾವು ತೆಗೆದುಕೊಂಡು ಈ ದಿನ ಈ ಪರಿಹಾರವನ್ನು ಮಾಡ್ಕೊಂಡ್ವಿ ಅಂದರೆ 100ಕ್ಕೆ 100ರಷ್ಟು ನಾವು ಫಲಿತಾಂಶವನ್ನು ಪಡೆದುಕೊಳ್ತೀವಿ ಅಂತಲೇ ಹೇಳ್ಬೋದು. ನಾವು ಎಲ್ಲ ರೀತಿಯ ಕಷ್ಟಗಳನ್ನು ಜೀವನದಲ್ಲಿ ಅನುಭವಿಸಿ ಸಾಕಾಗ್ಬಿಟ್ಟಿದೀವಪ್ಪ, ನಮಗೆ ಆಗ್ತಾನೇ ಇಲ್ಲ, ಇನ್ನು ತಡೆಯೋಕ್ಕೆ ಆಗ್ತಾ ಇಲ್ಲ, ಹೇಗೆ ನಮ್ಮ ಜೀವನವನ್ನು ಸುಧಾರಿಸ್ಕೊಳ್ತೀವಿ, ಏನು ಮಾಡೋದು ಅಂತ ಗೊತ್ತಾಗದೆ ಗೊಂದಲದಲ್ಲಿದ್ದೀವಿ ಅನ್ನೋರು ಈ ಒಂದೇ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ವಿಪರೀತವಾದಂಥ ಒಂದು ಧನಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಹಣ ನಿಮ್ಮ ಕೈಯನ್ನು ಸೇರ್ತಾ ಹೋಗುತ್ತೆ. ಹಾಗೆಯೇ ಅನಾವಶ್ಯಕವಾಗಿ ನಿಮಗೆ ಹಣ ಖರ್ಚಾಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಬಿಡಗಾಸು ಕೈಯಲ್ಲಿ ನಿಲ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಯೋಚಿಸ್ತಾ ಇರ್ತೀರಲ್ವಾ, ಅಂಥವ್ರಿಗಂತೂ ಇದು ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ. ದಿನದಿಂದ ದಿನಕ್ಕೆ ಹಣ ಸೇರ್ತಾನೇ ಹೋಗ್ತಾ ಇರುತ್ತೆ, ಏನೋ ಒಂದು ರೀತಿಯಲ್ಲಿ ನಿಮಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮನೆಯಲ್ಲಿ ನೀವು ಇಟ್ಟಂಥ ಹಣ ಇಡ್ತಾನೆ ಇರುತ್ತೆ, ಇರ್ತಾ ಇರುತ್ತೆ, ಅದ್ರ ಜೊತೆಗೆ ಹೆಚ್ಚು ಹೆಚ್ಚು ಹಣ ಕೂಡ ಸೇರುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಸಮಯದಲ್ಲಿ ನಾನು ತಿಳಿಸ್ಕೊಟ್ಟಂಗೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ರಾತ್ರಿ ನೀವು ಒಂದು 8 ಗಂಟೆ ಸಮಯಕ್ಕೆ ಈ ದಿನ ಒಂದು ಹೊಸದಾಗಿ ತೆಗೆದುಕೊಂಡಿರುವಂಥ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಹೊಸದಾಗಿ ತೆಗೆದುಕೊಂಡಿರುವ ಕಲ್ಲುಪ್ಪಿನ ಪ್ಯಾಕು, ಇದನ್ನು ಮನೆಯಲ್ಲಿ ಇರುವಂತಹ ಕಲ್ಲುಪ್ಪಿನಿಂದ ಬಳಸೋದಕ್ಕೆ ಹೋಗಬೇಡಿ. ಹೊಸದಾದಂಥ ಕಲ್ಲುಪ್ಪು ಇದಕ್ಕೋಸ್ಕರನೇ ತೆಗೆದುಕೊಂಡು ಇಟ್ಕೊಂಡಿರಿ. ಅಂದರೆ ಈ ರೀತಿ ಅವಾಗವಾಗ ಮನೆಯಲ್ಲಿ ದೋಷಗಳಾಗ್ತಾ ಇರುತ್ತೆ, ದೃಷ್ಟಿ ದೋಷಗಳಾಗ್ತಾ ಇರುತ್ತೆ. ಹಂಗಾಗಿ ಹೊಸದಾಗಿ ಒಂದು ಕಲ್ಲುಪ್ಪು ಪ್ಯಾಕು ಇತ್ತು ಅಂದರೆ ಆ ಕಲ್ಲುಪ್ಪನ್ನ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಮನೆ ಮಂದಿ ಎಲ್ಲ ಅವಾಗವಾಗ ದೃಷ್ಟಿಯನ್ನು ತೆಗೆದುಕೊಳ್ತಾ ಇದ್ರೆ ಖಂಡಿತವಾಗಿ ಒಳಿತಾಗುತ್ತೆ ಸ್ನೇಹಿತರೆ. ಕಷ್ಟಗಳನ್ನೋದೇ ಇರೋದಿಲ್ಲ, ನೆಮ್ಮದಿಯುತವಾಗಿರುತ್ತೆ. ನೀವು ಅವಾಗವಾಗ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಅಕ್ಕಪಕ್ಕದವ್ರದ್ದು ಒಂದಷ್ಟು ಕೆಟ್ಟ ದೃಷ್ಟಿ ಇರುತ್ತೆ, ನೀವು ಅವಾಗ ಗಮನ ಆಗ್ತಾ ಇರುತ್ತೆ ನಿಮಗೆ, ಏನೋ ಈ ರೀತಿ ಒಂಥರ ಮನಸ್ಸಲ್ಲಿ ನೆಮ್ಮದಿ ಇಲ್ದಂಗೆ ಆಗ್ತಾ ಇದೆಯಲ್ಲ, ಯಾಕೋ ಮೈ ಕೈಯೆಲ್ಲ ಪೇಯ್ನ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ವಾಂತಿ ಬರೋ ರೀತಿ ಆಗ್ತಾ ಇದೆ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಎಲ್ಲಾದರೂ ಮದುವೆ ಫಂಕ್ಷನ್ನು ಈ ರೀತಿ ಹೋದಂಥ ಸಂದರ್ಭದಲ್ಲಿ ಅವಾಗವಾಗ ನೀವು ಈ ದೃಷ್ಟಿದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಕಲ್ಲುಪ್ಪನ್ನು ತಂದಿಟ್ಕೊಳ್ಳಿ. ಒಂದು ಕೈಯಲ್ಲಿ, ಒಂದು ಎಡಗೈಯಲ್ಲಿ ಒಂದಿಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ನಿವಾಳಿಸ್ಕೊಂಡ್ಬಿಟ್ಟು ಮನೆ ಮಂದಿ ಎಲ್ಲ ಒಂದು ಮೂರು ಮೂರು ಸತಿ ತಲೆ ಸುತ್ತ clock wise anti clock wise ಮೇಲಿಂದ ಕೆಳಗಡೆ ಹಿಂದೆ ಮುಂದೆ ಮೂರು ಮೂರು ಸತಿ ನಿವಾಳಿಸ್ಕೊಂಡು ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಒಂದು ಹಸಿರು ಗಿಡ ದೂರದಲ್ಲಿ ಸ್ವಲ್ಪ ಹಸಿರು ಗಿಡಕ್ಕೆ ಹಾಕೋಬೋದು ಅಥವಾ ಒಂದು ಡ್ರೈನೇಜಿಗೆ ಹಾಕ್ಬಿಡಿ ಸ್ನೇಹಿತರೆ. ಈ ರೀತಿ ಮಾಡಿದರೂ ಕೂಡ ನಿಮಗೆ ದೋಷಗಳು ನಿವಾರಣೆ ಆಗುತ್ತೆ. ಹಣದ ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ ಈ ದಿನ ನೀವು 8 ಗಂಟೆಯಿಂದ 12 ಗಂಟೆ ಒಳಗಡೆ ಈ ಪರಿಹಾರ.
ಒಂದು ಮಣ್ಣಿನ ಒಂದು ಪ್ಲೇಟ್ ಆಗಿರಲಿ, ಗಾಜಿನ ಪ್ಲೇಟ್ ಆಗಲಿ ತೆಗೆದುಕೊಳ್ಳಿ. ಗಾಜಿನ ಪ್ಲೇಟು, ಮಣ್ಣಿನ ಪ್ಲೇಟನ್ನು ಮಾತ್ರ ತೆಗೆದುಕೊಳ್ಳಿ. ತಾಮ್ರ, ಹಿತ್ತಾಳೆ ಅಥವಾ ಸ್ಟೀಲು ಇದು ಯಾವುದನ್ನು ತೆಗೆದುಕೊಳ್ಬೇಡಿ. ಗಾಜು ಅನ್ನೋದು ಈ ನಮ್ಮ ಕೆಟ್ಟ ಶಕ್ತಿ ಏನಾದರೂ ಇತ್ತು ಮನೆಯಲ್ಲಿ ಅನ್ನೋದನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಮಣ್ಣು ಅಷ್ಟೇ, ಮಣ್ಣಿಗೂ ಕೂಡ ಆಕರ್ಷಣೆ ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಮಣ್ಣಿನ ಪ್ಲೇಟು ಅಥವಾ ಗಾಜಿನ ಪ್ಲೇಟು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಆದ್ರೆ ತುಂಬ ಅಂದರೆ ಒಂದು ಬೊಗಸೆ ತುಂಬ ಕಲ್ಲುಪ್ಪಾಗಬೇಕು, ಅಥವಾ ಒಂದು ಇಡೀ ತುಂಬ ಕೈ ಇಡೀ ತುಂಬ ನಿಮಗೆ ಕಲ್ಲುಪ್ಪು ಆಗಬೇಕು. ಆ ರೀತಿಯಾಗಿ ಒಂದು ಬಟ್ಲನ್ನು ತೆಗೆದುಕೊಳ್ಳಿ ಗಾಜಿಂದು. ಅದರಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ಕಲ್ಲುಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಹಾಗೆಯೇ ಇದರ ಜೊತೆಗೆ ಒಂದೇ ಒಂದು ಪಚ್ಚೆ ಕರ್ಪೂರ ಹಾಕಿ, ಒಂದೇ ಒಂದು ಪಚ್ಚೆ ಕರ್ಪೂರ ಹಾಕಿ ಅದರ ಜೊತೆಗೆ ಒಂದು 5ರಿಂದ ಅಥವಾ 7, 5 ಅಥವಾ 7 ಲವಂಗ ಇಷ್ಟನ್ನು ಹಾಕ್ಕೊಳ್ಳಿ. ಪಚ್ಚೆ ಕರ್ಪೂರ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಚೂರು ಸುಗಂಧ ದ್ರವ್ಯ, ಅತ್ತರಿತ್ತು ಅಂದರೆ ಅತ್ತರು ಕೂಡ ನೀವು ಅದ್ರ ಮೇಲೆ ಚೂರು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಳ್ಬೇಡಿ, ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದನ್ನು ಧನಾಕರ್ಷಣೆಗೋಸ್ಕರ ನಾವು ಮಾಡ್ಕೊಳ್ತಾ ಇರುವಂಥ ಪರಿಹಾರ ಆಗಿರೋದ್ರಿಂದ ಅದ್ರ ಮೇಲೆ ಒಂದೇ ಒಂದು ಕೆಂಪು ಬಣ್ಣದ ಹೂವನ್ನು ಇಡಿ ಸ್ನೇಹಿತರೆ. ಲವಂಗ ಅಥವಾ ನಿಮಗೆ ಪಚ್ಚೆ ಕರ್ಪೂರ ಇದ್ದರೆ ಪಚ್ಚೆ ಕರ್ಪೂರ, ಇಲ್ಲಾಂದರೆ ಅತ್ತರು, ಅವೆರಡರಲ್ಲಿ ಯಾವುದಾದ್ರೂ ಕೂಡ ಓಕೆ. ಅದ್ರ ಜೊತೆಗೆ ಒಂದು ಕೆಂಪು ಹೂವು, ಹಾಗೆಯೇ ಅದ್ರ ಜೊತೆಗೆ 1 ರು ನಾಣ್ಯ. ಇಷ್ಟೇ ಸ್ನೇಹಿತರೆ, ಧನಾಕರ್ಷಣೆಗಾಗಿ ಮಾಡ್ಕೊಳ್ಳುವಂಥ ಈ ಒಂದು ಪರಿಹಾರ. ಇದನ್ನ ನಿಮ್ಮ ಮನೆಯ ಬೀರುವಿನ ಮೇಲೆ ಅಥವಾ ಬೀರುವಿನ ಕೆಳಗಡೆ ಇಲ್ಲಿ ನೀವು ಇಟ್ಕೊಳ್ಳಿ ಸ್ನೇಹಿತರೆ. ಇವೆರಡೂ ನೀವು ಇಲ್ಲಿ ಇಡೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನಾದರೂ ನೆಗೆಟಿವಿಟಿ ಇತ್ತು, ಹಣ ನಿಮಗೆ ಸೇರದೇ ಇದ್ದಂಗೆ ಏನಾದರೂ ದೋಷಗಳಾಗ್ತಿದೆ, ನೀವು ದುಡಿತಾ ಇದ್ದಾಗ ನಿಮ್ಮೊಂದು ಸಂಪಾದನೆ ನೋಡ್ಬಿಟ್ಟು ದೃಷ್ಟಿ ಮಾಡಿರುವಂಥದ್ದು ಏನಾದರೂ ಒಂದು ಇರುತ್ತಲ್ವ ಸ್ನೇಹಿತರೆ, ಅದೆಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಪರಿಹಾರಕ್ಕಿದೆ. ಇದನ್ನ 24 ಗಂಟೆಗಳ ಕಾಲ ಅಲ್ಲೇ ಬಿಟ್ಬಿಡಿ. ಮರುದಿನ ರಾತ್ರಿ ತೆಗಿಬೇಡಿ, ಅದಕ್ಕಿಂತ ಬೆಳಗ್ಗೆ ಬರುತ್ತಲ್ವ ನೆಕ್ಸ್ಟ್ ಡೇ, ಅವತ್ತು ಬೆಳಗ್ಗೆನೆ ತೆಗೆದುಕೊಂಡು ಹೋಗಿ ಇದನ್ನು ಹರಿಯೋ ನೀರಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಇಷ್ಟೇ ಮಾಡ್ಕೊಬೇಕಾಗಿರೋದು. ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಹಣ ವೃದ್ಧಿ ಮಾಡುತ್ತೆ, ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡುತ್ತೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಇದನ್ನು ಮಾಡ್ಕೊಳ್ಬೋದು. ಖಂಡಿತ ಮಾಡ್ಕೊಂಡು ನೋಡಿ.